ಗ್ರಾಮದ ಆರಾಧ್ಯರಾಗಿರ್ತಕ್ಕಂಥ ಮಹಾತಾಯಿ ಲಕ್ಷ್ಮಿಯ ಪಾದಗಳನ್ನು ಅನಂತ ಪ್ರಣಾಮ ಸಲ್ಲಿಸಿ, ಇವತ್ತಿನ ದಿವಸ ಇದು ಒಂದು ಸಹಕಾರಿ ಕ್ಷೇತ್ರದ ಬಗ್ಗೆ ಚಿಂತನೆ. ಇನ್ನೋರ್ವ ನಿರ್ದೇಶಕರು, ನನ್ನ ಸಹೋದರ ಮಿತ್ರರಾಗಿರ್ತಕ್ಕಂಥ ಶಿವಗೌಡ ಮಧುವಾಲ್ ಅವರೇ, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸುರೇಶಣ್ಣ ಬೆಲ್ಲದವರೇ, ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗುರು ಹಿರಿಯರೇ, ತಾಯಂದಿರೇ, ಸಹೋದರ ಸ್ನೇಹಿತರೆ, ಯುವಕ ಮಿತ್ರರೇ, ಕಳೆದ ಎರಡು ತಿಂಗಳಿಂದ ನಾನು ಈ ಒಂದು ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ಓಡಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಿಮ್ಮ ತಾಲೂಕಿನವರೇ ಆಗಿರ್ತಕ್ಕಂಥವ್ರು ಬಂದು ನಮ್ಮಲ್ಲಿ ಇವತ್ತು ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆ ಇರ್ಬೋದು, ಸಂಗಮ್ ಸಹಕಾರಿ ಸಹಕಾರಿ ಕಾರ್ಖಾನೆ ಚುನಾವಣೆ ಇರ್ಬೋದು, ಈಗ ನಾಳೆ ನಾಳೆ ದಿವಸ ನಡೀತಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ಇರ್ಬೋದು. ಯಾಕಂದ್ರೆ ಯಾವುದೂ ಎಲೆಕ್ಟ್ರಿಕ್ ಸೊಸೈಟಿಗೂ ಚುನಾವಣೆ ಅವಶ್ಯಕತೆ ಇದ್ದಿರ್ಕಿಲ್ಲ. ತಾಲೂಕಿನಲ್ಲಿ ಇರ್ತಕ್ಕಂಥ
ಕಿಟಕಿ ಹಾಕು.
ಒಂಬತ್ತೆರಡು ಸಾವಿರ ಮನೆಗಳಿಗೆ
ಜೇನು ಜೇನು.
ಎಲ್ಲರಿಗೂ ಇವತ್ತು ದಿವಸ ವಿದ್ಯುತ್ತನ್ನು ಪೂರೈಕೆ ಮಾಡಿದ್ದೀವಿ. ಜೊತೆಗೆ ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ರೈತರಿಗೆ ಮೂವತ್ತೆರಡು ಸಾವಿರ ಪಂಪ್ಸೆಟ್ಗಳಿಗೆ ಇವತ್ತಿನ ದಿವಸ ವಿದ್ಯುತ್ತನ್ನು ಪೂರೈಕೆ ಮಾಡಿದ್ದೀವಿ. ರಮೇಶ್ ಕತ್ತಿ ವಿರುದ್ಧ ವೋಟ್ ಹಾಕಿದವರಿಗೂ ವಿದ್ಯುತ್ತನ್ನ ಪೂರೈಕೆ ಮಾಡಿದ್ದೀವಿ. ರಮೇಶ್ ಕತ್ತಿಗೆ ಪರವಾಗಿ ವೋಟ್ ಹಾಕಿದವರಿಗೂ ವಿದ್ಯುತ್ತನ್ನ ಪೂರೈಕೆ ಮಾಡಿದ್ದೀವಿ. ನಮ್ಮ ಹುಕ್ಕೇರಿ ಕ್ಷೇತ್ರ ಸಹಕಾರಿ ರಂಗದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲರನ್ನ, ಎಸ್ ಐ ಪಾಟೀಲರನ್ನ ನಾವು ಬೆಳೆಸಿದ್ವಿ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ಈ ಸಂದರ್ಭ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ. ನಂಬರ್ ಅದ ನಾನು ಡಿ ಸಿ ಕೊಡು, ಟಿ ಸಿ ಕೊಡು ನಿಂತು ಹೋಗ್ಕೊಂಡ್ರು ನೀವು ಡಿ ಸಿ ಕೊಡೋದು. ಶಂಬರ್ದ ಡಿ ಸಿ ಸುಟ್ಟು ಒಂದು ಲಾಖ ರೂಪಾಯಿ ತಗೊಂಡು ಹೋದ್ ಕೊಟ್ರಿ, ಮರುದಿವಸ ಹಚ್ಕೆ ಬರ್ತದೆ. ಲೈನ್ ಮನಗ್ ಹತ್ತಾಕ್ ಹಜಾರ್ ಕಂಬ.
ರಾಜಕೀಯ ಕಣ್ಣ ಮೋರಂ ಇದ್ದಾಗ ಒಂದ್ ದಿವ್ಸ ಗುದ್ಲಿ ಬೀಳ್ತಾವು, ಒಂದ್ ದಿವ್ಸ ದೇವ್ರ ಕುಣ್ತೈತಿ, ಒಂದ್ ದಿವ್ಸ ಅಬೀರ್ ಆಗ್ತೈತಿ, ಮತ್ತೊಂದ್ ದಿವ್ಸ ಆಟ ಆಡ್ತಾವು, ಐದನೇ ದಿವ್ಸ ಹೊಳಿಗೆ ಹೋಗುದು. ಹೊಳಿಗೆ ಹೋದ ಕೂಡಲೇ ನಾಲ್ಕು ಎಟ್ಟು ತಾಬೂತಿರ್ತಾವು ಎಲ್ಲಾ ಜೆಂಡಾಗಳು ಕೂಡಿಸಿ ಮತ್ ಮಸೂದ್ಯಾಗ ನಾವು ಇಟ್ಬಿಡ್ತೀವಿ. ಅಷ್ಟಕ್ಕ ರಾಜಕಾರಣ ನಮ್ಮ ಸೀಮೆ, ಅಷ್ಟಕ್ಕ ನಮ್ಮ ರಾಜಕಾರಣ ಮುಗಿತ್. ರಾಜಕಾರಣ ನಮ್ಮ ಜನ್ಮ ಬತ್ತು ಹೋತು ಕುಡುದ ತೋಳದ ವ್ಯವಹಾರ ಮದುವಿ ಮುಂಜ್ವಿ ಹೋಗುದ ಬರುದ ಸಂಬಂಧ ಸುಖ ದುಃಖ ಒಬ್ರಿಗೊಬ್ರು ಹಂಚ್ಕೊಂಡು ಮತ್ತೆ ಬೆಳ್ಕೊಂತ ಬರ್ತೀವಿ. ಆದ್ರೆ ನಿಮ್ಮಲ್ಲಿ ಪ್ರತಿಯೊಂದು ಸಂದರ್ಭ ಈ ರಮೇಶ್ ಕತ್ತಿ ಗೋಕಾಕ್ ಯಾವಾಗ ಬಂದ ರಾಜಕೀಯ ದೃಷ್ಟಿಯಿಂದ ನೋಡು. ರಮೇಶ್ ಕತ್ತಿ ಸಂಗೊಳ್ಳಿ ರಾಯಣ್ಣ ಮಾಲಿ ಹಾಕಕ್ ಹೋದ, ರಾಜಕೀಯ ದೃಷ್ಟಿಯಿಂದ ನೋಡು. ರಮೇಶ್ ಕತ್ತಿ ಜೋಡಿ ಗೋಕಾಕದವ್ರು ಯಾರು ಹೋಗಿರು ರಾಜಕೀಯ ದೃಷ್ಟಿಯಿಂದ ನೋಡು. ಬಸವಣ್ಣ ಪುತಳಾಕ್ ಮಾಲಿ ಚಪ್ಪಾಳೆ ಕೆಲಸ ಆಗುದಿಲ್ಲ ಕೇಳ್ರಿ ಮನ್ನ. ಚಪ್ಪಾಳೆ ಬಡದು ಬಡದು ಯಾರು ಇಲ್ಲಿ ಚಿಮಣ ಕುಣಿಯಾಗಿದ್ದಿಲ್ಲ, ಇಲ್ಲಿ ಯಾವ ಚಿನ್ಮ ಚಿಮಣ ಕುಣಿಯಾಗಿದ್ದಿಲ್ಲ ತಿಳಿಸಿ ಹೇಳಾಕತ್ತ. ಬಸವನ ಪುತಳಾಕ್ ಮಾಲಿ ಹಾಕಕ್ ಹೋದ್ರು, ಎಷ್ಟು ಗಂಟೆಗೆ ಹೋದ, ಅವನ್ ಜೋಡಿ ಗೋಕಾಕದವ್ರು ಎಷ್ಟು ಮಂದಿ ಇದ್ರು. ಅಲ್ಲಿಂದ ಲಕ್ಷ್ಮೀ ತಾಯಿ ದರ್ಶನ ತಗೊಳಕ್ ಹೋದ, ಎಷ್ಟು ಗಂಟೆಗೆ ಹೋದ, ಅವನ್ ಜೋಡಿ ಎಷ್ಟು ಮಂದಿದ್ರು, ಗೋಕಾಕ ಮತ್ತು ಮೂಡ್ಲಿಗಿ ತಾಲೂಕಿನವ್ರು ಎಷ್ಟು ಮಂದಿ. ಅದರ ನಂತರ ರಾಜು ಮುನ್ನೋಳಿಯವ್ರ ಮನೆಗೆ ಹೋದ್ರು. ರಾಜು ಮುನ್ನೋಳಿಯವ್ರ ಮನ್ಯಾಗ ಲಿಂಗಾಯತರ ಎಷ್ಟು ಬಂದಿದ್ರು, ಬೇರೆ ಜಾತಿಯವ್ರ ಎಷ್ಟು ಬಂದಿದ್ರು. ಅಲ್ಲಿ ಸ್ವಾಮಿಗಳು ಇದ್ರು ಇಲ್ಲ, ಆದ್ರೆ ಸ್ವಾಮಿಗಳು ಇದ್ರೋ ಇಲ್ಲೋ ಅದು ಒಂದು. ಸ್ವಾಮಿಗಳು ಇದ್ರ ರಮೇಶ್ ಕತ್ತಿ ಜೋಡಿ ಸ್ವಾಮಿಗಳು ಏನ್ ಮಾತಾಡಿದ್ರು, ಮತ್ ಸ್ವಾಮಿಗಳು ರಮೇಶ್ ಕತ್ತಿ ಬರೋಕ್ಕಿಂತ ಬಂದ್ರೆ ಎಷ್ಟು ಮಂದಿನ ಕರ್ಸ್ಕೊಂಡು ಕೂತಿಂತ. ಅಲ್ಲಿಂದ ಎದ್ದ ನಂತರ ಅದು ಸದಾ ಬದುಕುಗೋಳ ಅವ್ರ ಮನೆಗೆ ಹೋದ. ಅಲ್ಲಿ ರಮೇಶ್ ಕತ್ತಿ ಎಂಟು ಗಂಟೆಗೆ ಹೋದ, ಸದಾ ಏನ್ ಮಾತಾಡ್ದ, ರಮೇಶ್ ಕತ್ತಿ ಏನ್ ಮಾತಾಡ್ದ, ಅಲ್ಲಿ ಎಷ್ಟು ಮಂದಿ ಕೂಡ್ರು, ಮತ್ತ ಅವ್ರ ಮನ್ಯಾಗ ಮ್ಯಾಗ ಹೋದ್ರು, ಮತ್ತ ಅಲ್ಲಿ ಒಂದು ಹತ್ತು ಮಿನಿಟ್ ಕೂತ್ರು, ಅಲ್ಲಿ ಒಳಗೆ ಏನ್ ಮಾತಾಡ್ರು, ಅವನ ಜೋಡಿ ಫೋಟೋ ಯಾವ ತಕ್ಕೊಂಡ್ರು, ಎಷ್ಟು ಮಂದಿ ಬ್ಲ್ಯಾಕ್ ಅಂಡ್ ವೈಟ್ ತಕೊಂಡ್ರು, ಎಷ್ಟು ಕಲರ್ ತಕ್ಕೊಂಡ್ರು. ಇದು ಮಾಡ್ಕೊಂಡು ಹೆಂಡತಿ ಮ್ಯಾಗ ಸಂಶಯ ಮಾಡಿ, ಮತ್ತ ಮಾಡ್ಕೊಂಡು ಹೆಂಡತಿ ಮ್ಯಾಗ ನೀವು ಸಂಶಯ ಮಾಡಿದ್ರಂದ್ರ ಮರುದಿವ್ಸ ಮುಂಜಾನೆ ನಿಮ್ ಕಣ್ಣ ತೆಗೆದು, ಯಾಕಂದ್ರೆ ಎಟ್ಟರೆ ಸಂಶಯ ಮಾಡ್ತಿರೋ ಬಾವ ಅಂತೇಳಿ ರಾತ್ರಿ ಅನ್ನದಾಗ ವಿಷ ಹಾಕಿ ಕಳಿಸ್ಕೊಟ್ಟು ನೀನ ಔಟ್. ಇವತ್ತು ಮನುಷ್ಯ ಮನುಷ್ಯನಾಗೆ ಬದುಕಬೇಕು ಹೊರತು ಮೃಗ ಆಗಿ ಬದುಕಬಾರದು. ಮನುಷ್ಯರಾಗಿ ಹುಟ್ಟಿದೀವಿ, ಮನುಷ್ಯತ್ವ ಇಟ್ಕೊಂಡು ಬದುಕು, ಮನುಷ್ಯತ್ವ ಇಟ್ಕೊಂಡು ಸಾಯಿ. ಮಣ್ಣು ಕೊಂಡು ಮುಂದೆ ಎರಡು ಮಾತಾಡ್ತಾರೆ, ನನಗೆ ಇರ್ಬೋದು ನಿಮ್ಗೆ ಇರ್ಬೋದು. ಮತ್ತೆ ಇವೆಲ್ಲ ಇವೆಲ್ಲ ಇಲ್ಲೇ ಬಿಟ್ಟು ಹೋಗುದು. ಇವೆಲ್ಲ ಮೊದಲೇ ಯಾಕೆ ಚೋದಿ ಮಗ ಸಾಯಲಿಲ್ಲ ಅಂತಂದು ಮಣ್ಣು ಎರಡರ ಒಂದ ಎರಡರ ಒಂದ ಮೂರೇ ನನಗೆ ಹೋಗುದು. ಹೌದೇ ಪವಣೆರೋ ಬೀಗರೋ ಬರೋದು ಹೋಗುದು. ಈ ಒಂದು ವ್ಯವಸ್ಥೆಯಲ್ಲಿ ಬದುಕುವಂತ ಜನ ಇವತ್ತು ದಿವಸ ಪ್ರತಿಯೊಂದು ಸಂಶಯ ನೀವು ನೋಡಿದ್ರೆ ಒಂದು ದಿವಸ ಗೋಕಾಕ್ ತಾಲೂಕ ಮೂಡಲಗಿ ತಾಲೂಕಾನ ಇವತ್ತು ದಿವಸ ನಿಮ್ಮನ್ನು ಒಂದು ದಿವಸ ಸಂಶಯ ನೋಡಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗಬಹುದು ಅನ್ನೋದನ್ನ ಅರ್ಥ ಮಾಡಿ. ಇವತ್ತು ನಡೆದೈತಿ ನಡೆದೈತಿ. ಒಂದು ದಿನ ಗೋಕಾಕ್ ತಾಲೂಕಿನ ದೇವರು ಮೂಡಲಗಿ ತಾಲೂಕಿನ ದೇವರು ತಿರುಗಿ ಬಿದ್ರಂದ್ರ ನಿಲ್ತೈತಿ. ಅದಕ್ಕ ಅಲ್ಲಿ ನಮ್ಮಲ್ಲಿ ಬಂದಾಗ ಭಾಷಣ ಮಾಡಿದಾಗ ಹೇಳ್ರು, ನಾವು ಮದುವೆ ರೊಕ್ಕ ಕೊಡ್ತೀವಿ, ಗುಡಿ ಕಟ್ಟಾಕ ರೊಕ್ಕ ಕೊಡ್ತೀವಿ, ಸಾಲಿ ಕಟ್ಟಾಕ ರೊಕ್ಕ ಕೊಡ್ತೀವಿ, ಏನ್ರ ನ್ಯಾಯ ಇದ್ರ ಅದನ್ನ ಬಗೆಹರಿಸ್ಕೊಡ್ತೀವಿ, ಏನೇನು ನಮ್ಮಲ್ಲಿ ಹೇಳ್ರಲ್ಲ. ಅದಕ್ಕೆ ನಾವು ಉತ್ತರ ಕೊಟ್ವಿ, ನಾವು ಮಾತ್ರ ಇನ್ನೂ ತನಕ ಹತ್ತು ಪೈಸೆ ಮದುವೆ ನಾವು ರೊಕ್ಕ ಕೊಟ್ಟಿಲ್ಲ. ಎಷ್ಟ ದೂರ ಮದುವೆ ಇದ್ರು ಸಹಿತ ನಾ ನನ್ನ ಎರಡು ಮಕ್ಕಳ, ನಮ್ಮ ಅಣ್ಣ ನಮ್ಮ ಅಣ್ಣ ಇಲ್ಲಿಗ ನಮ್ಮ ಅಣ್ಣನ ಮಗ ನಿಖಿಲ್ ಕತ್ತಿ, ಒಟ್ಟು ನಾಲ್ಕು ಮಂದಿ ಇದೀವಿ ನಾವು. ನಾಲ್ಕು ಮಂದಿಯಾಗ ಒಬ್ಬರೇ ಹೋಗಿ ನಾಲ್ಕು ಅಕ್ಷತ ಒಗದು ಗಂಡ ಹೆಂಡತಿ ಸುಖವಾಗಿರತ್ತೇಳಿ ಆಶೀರ್ವಾದ ಮಾಡಿ ಮಾತ್ರ ತಪ್ಪದ ಬಂದಿರ್ತೀವಿ ನಾವು. ರೊಕ್ಕ ನಾವ್ ಯಾರೂ ಕಡೆ ಕೊಡುವಂತ ವ್ಯವಸ್ಥೆ ಇಲ್ಲ. ಅವರು ಕಾರ್ಡ್ ಯಾಕೆ ಕೊಟ್ಟಿರ್ತಾರಂದ್ರ, ನಮ್ಮ ಸಾವುಕಾರ ನನ್ನ ಮಗನ ಮದುವೆಗೆ ನನ್ನ ಮಗನ ಮದುವೆಗೆ ಬರ್ಲಿ, ಆಶೀರ್ವಾದ ಮಾಡ್ಲಿ, ಅವನ ಆಶೀರ್ವಾದದಿಂದ ನನ್ನ ಮಗಳದ ನನ್ನ ಮಗಂದ ಸಂಸಾರ ಸುದ್ದಿ ಇರ್ಲಿ ಅನ್ನೋ ಸದಾ ಕಾರ್ಡ್ ಕೊಟ್ಟಿರ್ತಾ ಹೊರತಾಗಿ ಒಂದ್ ಐದತ್ತು ಸಾವಿರ ರೂಪಾಯಿ ರೊಕ್ಕ ಕೊಡುವಾಗ ನನ್ನ ಮಗನ ಸದಾ ಕಾರ್ಡ್ ಯಾವ ತಂದೆ ತಾಯಿ ಕೊಡುವುದಿಲ್ಲ ಅನ್ನೋ ಮಾತನ್ನು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಮನೆ ಉದ್ಘಾಟನೆ ಕೇಳ್ತಾರೆ, ಈ ನಮ್ಮೇ ಕೇಳಿ ಸಂಬಂಧ ಇಲ್ಲ. ನಾವು ಮನೆಯವ್ರ ಕೂಡ ಮಾಡ್ಬೋದು. ನಮ್ಮ ಸಾಹುಕಾರ ನಾ ಗಳಿಸಿದ ದುಡ್ಡು ಏನ್ ಮಾಡಿದನು, ಮಣಿ ಎಂತಾದ್ ಕಟ್ಟಿದನು, ಅವನ ದೊಡ್ಡ ಮಣಿ ಕಾಲು ಹತ್ತಲಿ ಬರ್ಲಿ.
ಮನ್ಯಾಗ ಒಂದು ತುತ್ತು ಅನ್ನ ಊಟ ಮಾಡಿ ಈ ಭಾವನೆ ಇಟ್ಕೊಂಡು ಮನಿ ವಾಸ್ತು ಶಾಂತಿ ಕರೆದಿರ್ತಾರೆ. ಹತ್ತು ಹಲವಾರು ಕಾರ್ಯಕ್ರಮ ಕರೆದಿರ್ತಾರೆ. ಆದ್ರೆ ನಾವು ಹನ್ನೊಂದು ರೂಪಾಯಿ ನಾವು ಹನ್ನೊಂದು ರೂಪಾಯಿ ಅದು ಕರೆಕ್ಟ್. ಮತ್ತೆ ಅವ್ರು ಹೇಳ್ತಾರೆ ಏನೇ ಮಾತು ಸುಳ್ಳು. ಯಾಕಂದ್ರೆ ನಾವು ಜನ್ಮಿಷ್ಠ. ಇದೇ ನಾ ಲಕ್ಷ್ಮೀ ಗುಡಿಯಾಗ ನಮಸ್ಕಾರ ಮಾಡಿದ್ರೆ ಹನ್ನೊಂದು ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ಯಾನ, ಹನ್ನೊಂದು ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ಯಾನ. ಹೌದಲ್ರಿ? ಮತ್ತೆ ಹನ್ನೊಂದು ರೂಪಾಯಿ ನಮಸ್ಕಾರ ಮಾಡ್ಯಾನ. ಯಾಕಂದ್ರ ಈ ಕಂಡ ಮಾಂಸ ರಕ್ತ ಬೆವರ ಸುರಿಸಿದ್ದ ಹನ್ನೊಂದು ರೂಪಾಯಿ ಅಲ್ಲ, ಹರಾಮಿದ ಹನ್ನೊಂದು ರೂಪಾಯಿ ಅಲ್ಲ, ಹರಾಮಿದ ಹನ್ನೊಂದು ರೂಪಾಯಿ ಅಲ್ಲ. ಈ ದೇಹದಾಗ ಏನು ಕಂಡ ಮಾಂಸ ರಕ್ತ ಏನೈತಿಲ್ಲ, ಇದನ್ನು ಸುರಿಸಿ ಪಡ್ಕೊಳ್ಳೋದ್ರ ಹೊರತಾಗಿ ಹರಾಮಿ ರೊಕ್ಕ ತಗೊಂಡು ಹೋಗಿ ನನಗಲ್ಲಿ ಲಕ್ಷ ಕೋಟಿ ಗಟ್ಟಲೆ ಇಡೋ ತಾಕತ್ ನಮ್ಗೆಲ್ಲ. ಮತ್ತೆ ಹರಾಮಿ ರೊಕ್ಕ ಇಲ್ಲ ನಮ್ ಕಡೆ, ಇಡ್ಲೈತಿ ಬಗರಿ. ಇನ್ಯಾವ್ದ್ರ ಮಗನ ಮಣಿ ತುಡು ಮಾಡಿ ಹೋಗಿ ಇಡುದು ನಾವು. ಇದ್ದಟ್ರಾಗ ನಾವು ಹಾಸಿಗೆ ಇದ್ದಟ್ರಾಗ ನಾವು ಕಾಲ್ ಚಾಚಿ ನಮ್ ಜನ್ಮ ಮಾಡೋ ಚಂದ. ಇವೆಲ್ಲ ಯಾಕೆ ಹೇಳಕತ್ತಂದ್ರೆ ಪ್ರತಿಯೊಂದಕ್ಕೂ ರಾಜಕಾರಣ, ಪ್ರತಿಯೊಂದಕ್ಕೂ ರಾಜಕಾರಣ ಅಂತಂದ್ರೆ ಇವತ್ತು ಅವ್ರಿಗೆ ಗೊತ್ತಿದ್ರಿಕಿಲ್ಲ. ಎಲ್ಲಾ ತಾಲೂಕದಾಗ ನಾವು ಎಲ್ಲಾ ತಾಲೂಕದಾಗ ಕೈ ಆಡಿಸಿವು. ದಿವಂಗತ ಉಮೇಶ್ ಕತ್ತಿ ದಿವಂಗತರಾಗಿದ್ದರು. ಈ ತಾಲೂಕದಾಗ ಕೈ ಆಡಿಸಿ ಬಿಡಬೇಕು ಅನ್ನುವಂತ ಲೆಕ್ಕಕ್ಕೆ ಬಂದ್ರು. ಬಂದು ಕೈ ಆಡಿಸಿದ್ರು. ಎಲ್ಲಾ ತಾಲೂಕಿನಾಗ ಇವತ್ತಿನ ದಿವಸ ಗುದ್ನ್ಯಾಗೆಲ್ಲ ಪಾರಿವಾಳ ಸಿಕ್ತು. ನಮ್ಮ ತಾಲೂಕಿನ ಕೈ ಆಡಿಸೋ ಗುದ್ನ್ಯಾಗ ಕರಿ ನಾಗರ ಹಾವು ಕೈ ತಕ್ಕೊಳಕ್ ಬಿಡುವತ್ತು, ಒಳಗೆ ಹಾಕೊಳಕ್ ಬಿಡುವತ್ತು. ಅದಕ್ಕೆ ಅವ್ರನ್ನ ಹೇಳ್ತಾನು, ನಾವು ರೈತರ ಪರವಾಗಿರ್ತಕ್ಕಂಥ ಜನ. ನಾವೇನಿದೀವು, ನಾವ್ ಹೆಂಗದೀವು, ಹಂಗ ನಮ್ಮ ತಾಲೂಕಿನ ಜನ ಇರಲಿ ಅಂತ ಬಯಸ್ತಾರ. ಇವನಾರವ ಇವನಾರವ ಎಂದೆನಿಸದಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ನೀವಲ್ಲಿ ದೂರ ನಿಂತರೂ ಸಹಿತ ಬಾ, ಒಳಗ್ ಬಾ, ಕುಂಡ್ರ, ನನ್ನ ಮನಿ ಮಗ ಅಲ್ಲಿ ಬಾ, ಏನ್ ಬೇಕು, ಊಟ ಮಾಡ್ತೀನೋ ನಾಷ್ಟ ಮಾಡ್ತೀನೋ. ಸಂಸ್ಕಾರವಂತರು ನಾವು. ಈಗ ಮಾಡಿ ಎಲೆಕ್ಷನ್.
ದೀಪ ಅಂದ್ರೆ ಮಡಿ ಇರ್ತೈತಿ, ದೀಪಕ್ಕೆ ಎಣ್ಣೆ ಹಾಕ್ಬೇಕು, ಬೆಳತಾಗ ದೀಪ ಕಾಲ ಮಾಡ್ಬೇಕು, ಉಪವಾಸ ಇರಬೇಕು, ವ್ರತ ಮಾಡ್ಬೇಕು. ಗಂಡ್ಮಕ್ಳು ಮಾಡ್ತಾರೋ ಹೆಣ್ಮಕ್ಳು ಮಾಡ್ತಾರೋ, ಉಪವಾಸ ಮಾಡ್ತಾರೋ. ಕೆಲವೊಂದು ಕಾಲಕ್ಕೆ ಚಪ್ಪಲು ಹಾಕಂಗಿಲ್ಲ, ಕೆಲವೊಂದಿನ ಒಂದ ಊಟ ಊಟ ಮಾಡ್ತಾರೋ. ಅನೇಕ ವಿಚಾರಗಳು ಅವ್ರವ್ರ ತಮ್ಗೆ ಯಾವ್ದ್ರ ವಿಶ್ವಾಸ ಐತೆ ಅದು ಮಾಡ್ಕೊಂಡು ಬರ್ತಾರೆ. ಇವ್ರು ಅಲ್ಲಿ ಬಂದು ಹಾತ ಕಳಿಸಿದ್ರು. ದೀಪ ಹಾಕು ಟೈಮ್ದಾಗ ಹಾತ ಕಡಿಸಿದ, ಶೆರೆ ಹಿಡಿಸಿದ, ಶೆರೆನೂ ಕೂಡಿದ್ದ ಮಂದಿ, ಮಾತಾನೂ ತಿತ್ತ. ಆದ್ರ ನಮ್ಮ ತಾಲೂಕಿನ ಮಂದಿ ಹೋಗ್ಲಿಲ್ಲ. ಅವ್ರ ಜೋಡಿ ಏನೋ ಒಂದ್ ಇಪ್ಪತ್ತೈದು ಮೂವತ್ತು ಗಾಡಿ ಇರ್ತಿದ್ದಲ್ಲ, ಟೂರಿಂಗ್ ಟಾಕೀಸ್ ಹೋಗ್ತಿದ್ದ. ಅದ ಗಾಡಿ, ಅದ ಮಂದಿ, ಅದ ಭಾಷಣ ಮಾಡೋರ, ಅವರ ಓದವ್ರ, ಅವರ ಬಾಸವ್ರ, ಅವರ ಭಾಷಣ ಮಾಡೋರ, ಅವರ ಚಪ್ಪಾಳಿ ಬೇಡ. ನಮ್ಮ ತಾಲೂಕಿನ ಮಂದಿ ದೀಪದಾವ ಮನ್ಯಾಗ. ನಮಗೇನ್ ದೇವ್ರ ಕಡಿಮೆ ಮಾಡಿಲ್ಲ, ನಮಗೆ ಯಾವಾಗ ಬೇಕೋ ಅವಾಗ ಮಾಡಿ ನಾವು ತಿಂತೀವಿ. ಅರೆ ಈ ದೀಪ ಟೈಮ್ನ ನಾವು ಸಹಿತ ಸಹಿತ ಹೋಗ್ಲಿಲ್ಲ, ಮಾತಾ ದಿನಾಕ ನಮ್ಮ ಮಂದಿ ಹೋಗ್ಲಿಲ್ಲ. ಖರೆ ಇವ್ರ ಬೆಣ್ಣ ಐತಿ ಏನು ಹಾಯ್ತನಂತ ಮಂದಿ ಬಂದಿರಲ್ಲ, ಅಲ್ಲಿ ಮಾತ್ರ ಊಟಕ್ಕೆ ಹೋಗ್. ಇಷ್ಟು ಫರಕ್ ಐತಿ ಸಂಸ್ಕಾರ. ಈ ರಮೇಶ್ ಕತ್ತಿ ರಮೇಶ್ ಕತ್ತಿ ನನಗೇನು ಸಾಮಾನ್ಯ ಮನುಷ್ಯ, ನಾಲ್ಕನ ಕಟ್ಟಿದನು, ಗಳೆ ಹೊಡೆದನು, ಬೆಳತಕ ಸದಕ್ಕೆ ಹೋದನು, ತಂಬಾಕು ಹೋದನು, ಕುಶಿಬಿಕ್ ಹೋದನು, ಟ್ರ್ಯಾಕ್ಟರ್ ಹೊಡೆದನು, ಮಾಲ್ದಿನಿಂದ ದಿನ ಮೋಟ್ರಿ ಪುಸ್ತಕ ಜಿಗ್ಗಿದನು. ಇದ ಮಾಲ್ದಿನಿಂದ ಮುಂಜಾನೆ ಐದುವರೆಗೆ ಒಂದೇ ನಂಬರ್ ಹಚ್ತೀನಿ. ಅವಾಗ ಎಟ್ಟ ಅರವತ್ತು ರೂಪಾಯಿಗೆ ಒನ್ ಟ್ರಿಪ್ ಪುಸ್ತಕ. ಹತ್ತೊಂಬತ್ ನೂರ ಎಪ್ಪತ್ತಾರನೇ ಇಸ್ವಿ ದಿನ, ಹತ್ತೊಂಬತ್ ನೂರ ಎಪ್ಪತ್ತಾರನೇ ಇಸ್ವಿ ಪುಸ್ತಕ ಬತ್. ಆ ತುಂಬಾರ್ದು ಪಗಾರ ಬತ್, ಎಲ್ಲ ಹಿಡಿದು ಒಟ್ಟು ಅರವತ್ತು ರೂಪಾಯಿ ಕೊಟ್ರೆ ಎರಡು ಗ್ಲಾಸ್ ತುಂಬಿಕೊಡ್ತೀವಿ. ದಿನ ಮೂರು ಟ್ರಿಪ್ ಮಾಡ್ತೀವಿ. ಇವರು ಶಿರ್ಡಾನ್ ಎಸ್ ಎಸ್ ಪಾಟೀಲ್ರ ಪೈಪ್ ಹಾಕಿ ಟ್ರಕ್ ಹೊಡೆದನು. ಅವಾಗ ನೀರಿನಾಗ ಮೋಟ್ರ್ ಇದ್ರಿಕಿಲ್ಲ, ಜಾಯಿಂಟ್ ದಾರದ ಮೋಟ್ರ್ ಇದ್ದು. ಮೋಟ್ರ್ ಜಾಯಿಂಟ್ ದಾರ ಬಿಗದ್ ಮೈಲೆಲ್ಲ ಕರ್ಗ್ ಮಾಡ್ಕೊಂಡು ಇಲ್ಲಿ ಬಾಣಲೆ ಒರ್ಸ್ಕೊಂಡು ಈ ಕಡೆ ಬಾಣಲೆ ಒರ್ಸ್ಕೊಂಡು ನಮ್ಮ ಜ ನಮ್ಮ ಶೆಟ್ಗಿ ಮಾಡಿದೆವು. ಫುಟ್ಬಾಲ್ ಗಡ್ಡಿ ಇರ್ತಿದ್ವು, ಶಗಣ ಹಾಕ್ಬೇಕು, ಮ್ಯಾಗ ನೀರು ಹಾಕ್ಬೇಕು. ಒಮ್ಮೊಮ್ಮೆ ಬಾ ಹಿಡಿತಿತ್ತು, ಒಮ್ಮೊಮ್ಮೆ ಹಿಡಿತಿರ್ಕಿಲ್ಲ. ಬಟನ್ ಒತ್ತಿದ್ವು, ನೀರು ಹೋಗಿದ್ರೆ ಒಗಿತಿತ್ತು, ನೀರು ಹೋಗಿದ್ಕೆಲ್ಲ ಮತ್ತೆ ಕೆಳಗೆ ಜಿಗುದ ಜಿಗದ ಮಾತ್ರಲ್ಲೇ ಫುಟ್ಬಾಲ್ ಎಬಸೋದು, ಅದನ್ನ ಎಬ್ಬಿಸಿ ಮತ್ತೆ ಬಟನ್ ಒತ್ತದ, ಮತ್ತೆ ಹೋಗಿತ್ತು ಹೋಗಿತ್ತು. ಅವಾಗ ಗುಡುಗು ಗುಡುಕಂತ ಬಿಟ್ಟರೆ ಶಗಣ ನೀರು ಕುಡ್ದಿವು. ಎಲ್ಲಾ ಮಾಡೇ ಚೋದಿ ಮಗ ರಮೇಶ್ ಕತ್ತಿ ಆಗಿ ನನ್ನ ನಾ ಏನು ಮ್ಯಾಗಿಂದ ಬಿದ್ದಿಲ್ಲ, ಮ್ಯಾಗಿಂದ ನಾ ಬಿದ್ದಿಲ್ಲ, ನೀವು ಬಿದ್ದಿಲ್ಲ, ನಾನು ಬಿದ್ದಿಲ್ಲ. ದೇವರ ಇವತ್ತು ನಮಗೊಂದು ಜೀವ ಕೊಟ್ಟ ಭೂಮಿ ಮ್ಯಾಗ ಕಳಿಸ್ಯಾನ. ದೇವ್ರ ಇವತ್ತು ನಮಗೊಂದು ಜೀವ ಕೊಟ್ಟು ಭೂಮಿ ಮ್ಯಾಗ ಕಳಿಸ್ಯಾನ.
ಅದನ್ನು ಸಾರ್ಥಕವಾಗಿ ನಾವು ಈ ದಿವಸ ಉಪಯೋಗ ಮಾಡ್ಕೊಳ್ಳುವಂತ ಒಂದು ಕೆಲಸ. ನಾವು ಮನೆಯವ್ರಿಗೆ ಭಾರ ಆಗಬಾರ್ದು. ನಾವು ನಮ್ಮಪ್ಪ, ಈ ನಮ್ಮಪ್ಪ ನಾವು ಸಾಲಿ ಫೀ ಸಾಲಿ ಫೀ ವರ್ಷಕ್ಕೆ ಮೂರು ಚಡ್ಡಿ ಮೂರು ಅಂಗಿ, ಏನು ಹಬ್ಬ ಹುಣಿ ಬಂದಾಗ ಖರ್ಚಿಗೆ ಬಿಟ್ರೆ ಎಂದು ಬಾಕಿ ದುಡ್ಡು ನಾವು ಇಸ್ಕೊಂಡು. ಗುರುಕುಲದಿಂದ ಬಾಗೇವಾಡಿ ಸ್ಟೇಷನ್, ಬಾಗೇವಾಡಿ ಸ್ಟೇಷನ್ ಇಂದ ರೈಲ್ವೆ ಹಳಿ ಬಂತು ಸೈಕಲ್ ಹಾಕಿ, ಅಲ್ಲಿಂದ ಘಟಪ್ರಭಾ ಸರ್ಕಲ್, ಅಲ್ಲಿಂದ ದುಬ್ದಾಳ್, ದುಬ್ದಾಳ್ ತಂತಿ ಬ್ರಿಡ್ಜ್ ದಾಟಿ ಮತ್ ನಡ್ಕೋತ ಮಿಲ್ಲಿಂದ ಗಣಪತಿ ಗುಡಿ ತನಕ ನಡ್ಕೋತ, ಗಣಪತಿ ಗುಡಿಗೆ ಸೈಕಲ್ ತುಳಿದು ಬಿಟ್ಟಿ ನೆಟ್ಟಗ ಆನಂದ್ ಥಿಯೇಟರ್ ಮುಂದ, ಆನಂದ್ ಥಿಯೇಟರ್ ಮುಂದ ಒಂದು ಸಿನಿಮಾ ನೋಡ್ದ, ಒಂದ್ ರೂಪಾಯಿ ಕೊಟ್ಟು ಮುಂದೆ ಹೋಗಿ ಕುಂಡ್ರದ. ಅದು ಮುಗಿದ ಕೂಡಲೇ ಅದ ಒಂದ್ ರೂಪಾಯಿ ಅದು ಸದಾನಂದದ ಒಂದು ಹೋಟೆಲ್ ಐತಿ ನೋಡಿ. ನಮ್ಮ ಊರು ಪೈಕಿ ಜಾಡ್ದ ಜಾಡ್ ಪೈಕಿ ನಮ್ಮ ಊರು ಸಂಬಂಧಿಕರು ಸದಾನಂದದ ಒಂದು ಹೋಟೆಲ್ ಐತಿ. ಅಲ್ಲಿ ಐವತ್ತು ಪೈಸೆಗೆ ಎರಡು ಪುರಿ ಭಾಜಿ ಎಂದು ಹೋಗಿದ್ವಿ. ಶ್ರೀಮಂತರ ದೋಸ್ತಿನೂ ಇತ್ತು, ಬಡವ್ರ ದೋಸ್ತಿನೂ ಇತ್ತು. ಆದ್ರೆ ನಮ್ಮ ಕಿಶೆಗೆ ಏನ್ ದೋಸ್ತಿ ಇತ್ತು ಅದ್ರ ಮ್ಯಾಗ ನಾವು ಜನ್ಮ ಮಾಡಿ. ಶ್ರೀಮಂತ ಐತಂದ್ರೆ ನಾವೇನ್ ಅಂಗಿ ಕಳ್ಕೊಳಕ್ ಹೋಗಿಲ್ಲ, ಬಡವದ ಅಂದ್ರೆ ಅವನೇ ಚಡ್ಡಿ ಕಸ್ಕೊಂಡು ನಾವು ಹಾಕೊಂಡಿವಿ. ನಮ್ಮ ಕಿಶೆಗೆ ಎಟ್ಟು ಮಾತಾಡ್ತಿತ್ತು ಆಟ ನಮ್ಮ ಜನ್ಮಕ್ಕೆ ನಾವು ಬದ್ಧರಾಗಿ ನಾವು. ಇನ್ನೊಮ್ಮೆ ಎಲ್ಲರ ಪಿಷ್ಟ ಅಂತ ಮಾಡ್ತಿದ್ವಿ. ಈಗ ಈಗ ಪಿಷ್ಟ ಅಡಿಗೆ ಎಲ್ಲ ಹೋಗೈತಿ. ಅವಾಗ ನಮ್ಮ ಕಾಲದಾಗ ಪಿಷ್ಟ ಅಂತ ಇತ್ತು. ಏನ ಎಂಟೆಂಟನೆ ಹಾಕ್ಬೋದು ಪೆಟ್ಟಿ, ಒಂದು ಹತ್ತು ಹನ್ನೆರಡು ಮಂದಿ ಕೂಡಿ ಎಂಟೆಂಟನೆ ಒಂದು ಏಳು ರೂಪಾಯಿ ಹಾಕ್ಬೋದು. ಒಂದ್ ದೀಡ್ ಕಿಲೋ ರವಾ, ಒಂದ್ ದೀಡ್ ಕಿಲೋ ಸಕ್ರೆ, ಶಿರಾ, ಮತ್ತ ಅವಲಕ್ಕಿ, ಚುರುಮರಿ ಒಗ್ಗರಣೆ ಹೆಚ್ಚಿ ಇಂಥದ್ದು ಪಿಸ್ಟ್ ಮಾಡ್ತಿದ್ವು. ಮಾಡಿ ತಿಂದ ಮುಗಿತ್ ಪಿಸ್ಟ್. ಈಗಿನ ಪಿಷ್ಟ ಸಂಜೆ ಮುಂದೆ ಬಾಟ್ಲಿ, ಸಂಜೆ ಮುಂದೆ ಬಾಟ್ಲಿ, ನಾನ್ ವೆಜ್, ಮತ್ತು ಅದು ಧಾಬಾದಾಗಿಂದ ನಾನ್ ವೆಜ್. ಒಂದು ವಾರ ಹಿಂದಿಂದ ಇಡೀ ಒಂದು ವಾರ ಹಿಂದೆ ಕರ್ದದ್ದು ಎಣ್ಣೆ ಹಾಕಿ ಕರ್ರ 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 ತಿರುಗಿಕೊಂಡ್ರೆ ಫಸ್ಟ್ ನಿಷೇಧಾಗ ಇರ್ತಾರ ಸ್ವಲ್ಪ, ಅವನಿಗೆ ಗೊತ್ತ ಫುಲ್ಲು ನಿಷೇಧಾಗ ಇರ್ತಾನು. ಟರ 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 ಅದನ್ನ ಒಯ್ತಿತ್ತು ಕೊಟ್ಟು ಪೆಟ್ಟಿಗೆ ಭಾಳ ಬೆಸ್ಟ್ ಆಗಿತ್ತು. ನಾವು ಒಂದು ವಾರದಾಗ ಹೊಟ್ಟೆ ಹಿಡಿತು, ಅದಕ್ಕೆ ಹಿಡಿತು, ಇದಕ್ಕೆ ಹಿಡಿತು, ಮನ್ಯಾಗೂ ಪತ್ ಅಂದ್ರೆ ನಮ್ಮೂನು ಜನ್ಮ ಆಗಿಲ್ಲ. ನಾವು ರಾತ್ರಿ ಜುನುಕ್ ಕುಳಿತಿದ್ವಿ. ರಾತ್ರಿ ಮನ್ಯಾಗ ಜುನುಕ್ ಉಳಿದ್ರೆ ನಮ್ಮ ಅಣ್ಣ ತಮ್ಮ ನಾವು ಬಡ್ದಾಡ್ತಿದ್ವಿ. ನನಗೆ ತಂಗಳ ಜುನುಕ್ ಬೇಕು, ನಿನಗೆ ತಂಗಳ. ರಾತ್ರಿನ ಪಾಲಾಗೋದು. ಈಗ ಜಮೀನುಗಳು ಪಾಲಾಗತ್ತಾವ ಮಾತು ಬೇರೆ. ನಾವು ಜುನುಕ ಪಾಲ ಮಾಡ್ಕೊಂಡಿದ್ವು. ಜುನುಕ ರಾತ್ರಿ ಜುನುಕ್ ಉಳಿತಂದ್ರ ನಮ್ಮ ಅಣ್ಣ ನನ್ನ ಹೋಗೋರ, ಯೋ ನಂದೊಂದು ಬಟ್ಲ ತುಂಬ, ನಂದೊಂದು ಬಟ್ಲ.
ಜುನುಕ ತುಡುಗು ಮಾಡಿದ್ವಿ ನಾವು. ತುಡುಗಂದ್ರೆ ಅವನ ಮುಂದೆ ಹೋಗಿ ಹಾಕ್ಲೆ ಇಸ್ಕೊಂಡು ಬೇಡಿ ಇಸ್ಕೊಂಡ್ವಿ. ಮುಂಜಾನೆ ಎದ್ದು ಎರಡು ತಂಗಡ ರೊಟ್ಟಿ, ರಾತ್ರಿ ಜುನುಕ, ಎಲೆ ಮೊಸರ, ಅರ್ಧದ ಖಾರ, ಮೆಕ್ಕಿ ಉಪ್ಪಿನಕಾಯಿ. ಇದು ತಿಂದ್ರ ಶರೀರ ಎಷ್ಟು ಸದೃಢ. ಇದೇ ಯಾವಾಗ ನಾನು ಕೇಳಿದ್ರೆ ನಮ್ಗೆ ಸಣ್ಣ ಕಾಣಾಕ್ತೀರಿ ಅಂತ. ಯಪ್ಪ ಅರವತ್ತೆರಡು ವಯಸ್ಸು ಹಿಂಗ, ನಂಗೆ ಮೂವತ್ನಾಲ್ಕು ನಿಮ್ಮ ನನಗ ನಿನಗ ಫರಕ್ ಇಟ್ಟ ಐತಿ. ನಾ ಬದುಕು ಸಲುವಾಗಿ ತಿತ್ತನು, ನೀ ತಿನ್ನು ಸಲುವಾಗಿ ಬದುಕಿದಿ. ಅದಕ್ಕೆ ನಿನ್ ಹಂಗಾಗಿ ಸಾಯಿಲ್ಲ, ನಮಗೆ ಹಿಂಗಾಗಿ ಸಾಯಿಲ್ಲ. ಅವ ಹೇಳಿದ. ಮತ್ತ ಮೈ ನಾವು ದಂಡಿಸಿದ್ವಿ, ಗಿಡ ಮ್ಯಾಗಿನ ಆಟ ಆಡಿದೆವು, ಸರಾಜಿಗೆ ಆಡಿದೆವು, ಸರಬಡಿಗೆ ಆಡಿದೆವು, ಕಬಡ್ಡಿ ಆಡಿದೆವು, ಖೋ ಖೋ ಆಡಿದೆವು, ಛಾಪ ಆಡಿದೆವು, ಗೋಟೆ ಆಡಿದೆವು, ರೊಟ್ಟಿಕಾಯಿ ಆಡಿದೆವು, ಮಗನಾಂಕ ಆಡಿದೆವು, ಕುಂಟಲ್ಪಿ ಆಡಿದೆವು, ತುಡುಗ ಪೊಲೀಸ ಆಡಿದೆವು, ಇಷ್ಟಾಪ್ ಆಡಿದೆವು, ಸುಟಕ್ ಬಿಡಿ ಆಡಿಸಿ ಎದ್ದಿದೆವು. ಛಾಪ ಬಿದ್ರ ಅವಾಗ ಎಡ ಬರ್ತಿದ್ವು, ಮಿಂಚಿ ಚಾಪ, ಕೀಲಿಕಾಯಿ ಎರಡ ಬರ್ತಿದ್ವು. ಅದ್ರ ಮ್ಯಾಗಿಂದ ಅದು ಒಂದು ಛಾಪ, ಕಡ್ಡಿ ಬಿಡಿ ಒಂದು ಛಾಪ. ಮುಂದೆ ಸಿಗರೇಟ್ ಪ್ಯಾಕೆಟ್ ಹೆನಿಡು, ಬರ್ಕ್ಲಿ, ಬ್ರಿಸ್ಟಾಲ್. ಹೌದು, ಸುಟಕ್ ಬಿಡಿ ಇಲ್ಲ ಹಾದಿ ಮ್ಯಾಗ. ಸುಟಕ್ ಬಿದ್ದು ನಾವು ಅರ್ಧ ಸುಟಕ್ ಬಿಡಿ ಹಾದಿ ಮ್ಯಾಗಿಲ್ಲ, ಕಡ್ಡಿ ಪೆಟ್ಟಿಗೆ ಹೋಗಿದ್ರ ಅದು ಹಾದಿ ಮ್ಯಾಗಿಲ್ಲ, ಸಿಗರೇಟ್ ಪ್ಯಾಕೆಟ್ ಹೋಗಿದ್ರ ಅದು ಹಾದಿ ಮ್ಯಾಗಿಲ್ಲ, ಶಿನ್ನರ್ ಬಿಡಿ ಯಾವ ಅದು ಪ್ಯಾಕೆಟ್ ಮ್ಯಾಗಿನ ತಗೊಂಡು ಹೋಗಿದ್ರ ಅದನ್ನ ಕಟ್ಕೊಂಡು ನೋವು ಆದಲ್ಲಿ ಹಿಂಗ ನ್ಯಾಲಿಗೆ ಹಚ್ಕೊಂಡು ಹಚ್ಕೋತಿದ್ವಿ. ನಾವು ಯಾವ ಡಾಕ್ಟರ್ ಕಡೆ ಹೋಗಿಲ್ಲ ನಾವು.